ಸೂಪರ್ ಸ್ಟಾರ್ ನಾಯಕ ನಟರಾಗಿ ಗುರುತಿಸಿಕೊಂಡಿದ್ದಂಥ ನಟ ಮೋಹನ್ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಇನ್ನು ಇವರ ಮನೆ ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿ ಇವರ ಮನೆ ಇತ್ತು. ಇನ್ನು ಸದ್ಯ ಅವರ ಸ್ವಗ ಸ್ವಗೃಹದಲ್ಲೇ ಇಂದು ಮಧ್ಯರಾತ್ರಿ ಮೂರು ಮೂವತ್ತರ ಸುಮಾರಿನಲ್ಲೇ ಕೊನೆ ಸೆಳೆದಿದ್ದಾರೆ. ಬನ್ನೇರುಘಟ್ಟದ ಖಾಸಗಿ ಆಸ್ಪತ್ರೆಯಲ್ಲಿ ಸೇರಿಸುವಷ್ಟರಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಇವರು ನಟ ಬೇರೆ ಯಾರಲ್ಲ, ಮೋಹನ್ ಜುನೇಜ ಅವರು. ಮೋಹನ್ ಜುನೇಜ ಅವರು ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಹಾಗೂ ಎಪ್ಪತ್ತಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಕೂಡ ಕಾಣಿಸ್ಕೊಂಡ್ರು. ಅವರು ಪ್ರಮುಖವಾಗಿ ಮುಕ್ತ, ಬದುಕು, ಮಳೆಬಿಲ್ಲು, ಯಾವ ಜನ್ಮದ ಮೈತ್ರಿಯ, ಗುಪ್ತಗಾಮಿನಿ, ಸಿಲಿಲಲ್ಲಿ, ಪಾಪ ಪಾಂಡು ಎಲ್ಲ ಸೀರಿಯಲ್ಗಳಲ್ಲೂ ಕೂಡ ಹಾಗೂ ವೆಂಕಟರಮಣ ಗೋವಿಂದ ಎಂಬ ಕಾಮಿಡಿ ಸೀರಿಯಲ್ನಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ಮಾಡಿದ್ರು. ನಂತರ ಗಣೇಶ್ ಅವರ ಚಿತ್ರ ಚೆಲ್ಲಾಟ ಸಿನಿಮಾಗೆ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇತ್ತೀಚೆಗೆ ಕೊನೆಯ ಚಿತ್ರವಾಗಿದ್ದೆ ಕೆ ಜಿ ಎಫ್. ಇಡೀ ಪ್ಯಾನ್ ಇಂಡಿಯಾ ಸಿನಿಮಾದ ಕೆ ಜಿ ಎಫ್ ಚಿತ್ರದಲ್ಲೂ ಕೂಡ ಅದ್ಭುತವಾದಂಥ ನಟನೆ ಕೂಡ ಮಾಡೋದ್ರ ಮೂಲಕ ನಟ ಮೋಹನ್ ಜುನೇಜ ಅವರು ಎಲ್ಲರ ಮನೆ ಮಾತಾಗಿದ್ದರು. ಇಂಥ ಅದ್ಭುತವಾದ ನಟನೆ ಕಳೆದುಕೊಂಡು ಇಂದು ಸ್ಯಾಂಡಲ್ವುಡ್ ಕೂಡ ತುಂಬಾ ಕಣ್ಣೀರು ಹಾಕುತ್ತಿದೆ ಅಂತಲೂ ಸಹ.